ಗಿಡ್ಪಾಲೆ ಪತ್ತೊಂದು ಕೋಲು.
ಟೋಲು ಟೋಲು ಗಿಡ್ಪಾಲೆ ಪತ್ತೊಂದು ಕೋಲು.
ಟೋಲು ಟೋಲು ಗಿಡ್ಪಾಲೆ ಪತ್ತೊಂದು ಕೋಲು.
ಟೋಲು ಟೋಲು ಗಿಡ್ಪಾಲೆ ಪತ್ತೊಂದು ಕೋಲು.
ಏರ್ಲಾ ಒಡ್ಚಿ ಗಡಿಬಿಡಿ ಟೋಲು ಮಲ್ಪುಗ ಪೊಡಿ ಪೊಡಿ.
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 ಧಿಕ್ಕಾರ ಧಿಕ್ಕಾರ ಟೋಲಿಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ ಟೋಲಿಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ ಟೋಲಿಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ ಟೋಲಿಗೆ ಧಿಕ್ಕಾರ.
ಗಿಡ್ಪಾಲೆ ಗಿಡ್ಪಾಲೆ ಟೋಲು ದಕ್ಲೆನ್ ಗಿಡ್ಪಾಲೆ.
ಗಿಡ್ಪಾಲೆ ಗಿಡ್ಪಾಲೆ ಟೋಲ್ ದಕ್ಲೆ ಗಿಡ್ಪಾಲೆ.
ಗಿಡ್ಪಾಲೆ ಗಿಡ್ಪಾಲೆ ಟೋಲು ದಕ್ಲೆನ್ ಗಿಡ್ಪಾಲೆ.
ಗಿಡ್ಪಾಲೆ ಗಿಡ್ಪಾಲೆ ಟೋಲ್ ದಕ್ಲೆ ಗಿಡ್ಪಾಲೆ.
ಹಿಂದೂ ಮುಸ್ಲಿಂ ಕ್ರೈಸ್ತರು ಒಟ್ಟು ಸೇರೋಣ ಎಲ್ಲರೂ.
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 ಸೇರ್ದಿರ್ಪುರ ಜವಣೇರು ಟೋಲು ಮಲ್ಪರೆ ಬಿಡಯರು.
ಸೇರ್ದಿರ್ ಮಾತ ಜವನೇರು ಟೋಲು ಮಲ್ಪರೆ ಬಿಡಯರು.
ಸೇರ್ದಿರ್ ಮಾತ ಜವಣೇರು ಟೋಲು ಮಲ್ಪರೆ ಬಿಡಯರು.
ಸೇರ್ದಿರ್ ಮಾತ ಜವನೇರು ಟೋಲು ಮಲ್ಪರೆ ಬಿಡಯರು.
ನಮ್ಮ ಪೂರ ಸೇರುಗ ಟೋಲು ದಕ್ಲೆ ಸೇರುಗ.
ಪೂರ ಸೇರುಗ ಟೋಲು.
ನಮ್ಮ ಪೂರ ಸೇರುಗ.
ಕಾಪು ಕ್ಷೇತ್ರದ ಜನತೆ ಕಾಪುದಂಚಿದ್ದೇನೆ. ಈ ಟೋಲ್ ಗೇಟ್ ವಿಷಯ ಒಂಜಿ ಸರ್ಕಾರಕ್ಕೂ ಖುಷಿ ಧನ್ಯವಾದ ಬರಡು ಒಂದು ನ್ಯಾಯ ಬಣ್ಣದ ರಾಷ್ಟ್ರ ಕ್ಷೇತ್ರದ ಜನಗಳೆಲ್ಲ ಒಂಜಪ್ಪೆ ಜೋಕುಲಕ್ಕ ಒಂಜೇ ವೇದಿಕೆ ನಡೀತೆ ರಾಜಕೀಯವಾದ ರಹಿತವಾದ ಪಕ್ಷಾತೀತವಾದ ಜಾತ್ಯತೀತವಾದ ಧರ್ಮಾತೀತವಾದ ಒಟ್ಟು ಮಂದಿರ ಒಂದು ಕೀರ್ತಿ.
ನಮಸ್ಕರಿಸ ಒಂದು ನಮ್ಮ ನಂಬಿದ ದೈವ ದೇವರ ಮನಸಾರ ನೆನೆತಂದು ಉಪಸ್ಥಿತರಿಪ್ಪನ ಪರಮ ಪೂಜ್ಯ ಸ್ವಾಮಿಗಳಿಗೆ ಆಶೀರ್ವಾದಕ್ಕೆ ನಂದು ಅಂಚಿನ ಧರ್ಮಗುರುಕುಲ ಆಶೀರ್ವಾದಕ್ಕೆ ನಂದು ಸೇರಿದ ಮಾತ ಗಣ್ಯರಿಗೆ ರಮಿಸ ಒಂದು ಇದ್ದದಾನೆ ಪನ್ಯ ಸುವಾಸಣ್ಣೆ ಬಾರಿ ಪೊರ್ಲುಡು ಪಂಡೇರು ಟೋಲ್ದ ಬಗ್ಗೆ ಅಂಚಾರಬಹುದು ಜಾಸ್ತಿ ಈ ಬಗ್ಗೆ ಪಾತ್ರನ ಉಚಿತ ಅತ್ಯಂತ ಪನ್ಯ ಇನ್ನೊಂದು ಖಂಡಿತ ಜನಗಳಿಗೆ ಬೊಡ್ಚಾಯಿನ ಇದರ ಜನಗಳಿಗೆ ತೊಂದರೆ ಆಗುನ ಉವೇ ಒಂಜಿ ಟೋಲ್ ಇಪ್ಪರವು ದಾನ ಬತ್ತನಲ್ಲ ಐಕೆ ನಮ್ಮ ಎಂಚ ಸಂಘಟಿತರಾದ ಒಂಜಿ ಕೆಲಸ ಮಲ್ಪಡೊಂದು ಸುವಾಸಣ್ಣನ ಮೂಲಕ ಇನಿ ಇಡೀ ಉಡುಪಿ ಜಿಲ್ಲೆಗೆ ತೋಜಾ ಕೊರ್ಪುರಂಚಿನ ಮಲ್ಲ ಬೇಲೆ ಆತನ ಮಾತ್ರ ಭಾರಿ ಸಂತೋಷ ಪಡೆದು ನಮಗೆ ಏಪಲ ತೊಂದರೆ ಹಾಕಿನ ಸುರುತ ಪುದರ್ ನೆನಪಾವು ನೇರ ಪಟ ಸುವಾಸಣ್ಣನ ದೇಪಣ್ಣ ಆ
ಸ್ವಾಮಿ ಧರ್ಮಗುರುಗಳ ವಂದನೆ ಸಲ್ಲಿಸಾದ ಈ ಟೋಲ್ದ ವಿರುದ್ಧ ಹೋರಾಟ ಚಿತ್ರಣ ಮಾತಾ ಹೋರಾಟಗಾರರಿಗೆ ವಂದನೆ ಸಲ್ಲಿಸಾದ ಇಲ್ಲಿ ಪಡುಬಿದ್ರೆ ಕಂಚಿನಡ್ಕಡೆ ಉಡುಪಿ ಜಿಲ್ಲೆದ ಜನಕ್ಕನ್ನ ಒಂಜಿ ಒಗ್ಗಟ್ಟಿನ ತೋಜಾವನ ಬೇಲೆ ಇನ್ನು ಯಾವ ದೊಡ್ಡ ಐಕೋಸ್ಕರ ಯಾನ ಈ ಹೋರಾಟ ಸಮಿತಿಗೆ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸ ಅವರ ಬಯಸ್ತಾರೆ.
ಒಂದು ಪಕ್ಷಾತೀತವಾದ ಒಂಜಿ ವಿಷಯ ಆಧಾರಿತವಾದ ನಡಪುನಂಚಿತ್ತಿನ ಹೋರಾಟ ಬೊಕ್ಕ ನಮ್ಮ ಜಿಲ್ಲೆಗೆ ಅಥವಾ ಈ ರಸ್ತೆಗೆ ಅತ್ಯಂತ ಅವಶ್ಯಕವಾದ ಆವಡಂಚಿತ್ತಿನ ಒಂಜಿ ಹೋರಾಟ. ನಮ್ಮ ಟೋಲ್ ಬರ್ತಿ ಮುಟ್ಟ ಕಾತದ ಟೋಲ್ ಆಯಿ ಬೊಕ್ಕ ಹೋರಾಟ ಮಲ್ತಂಡ ಐಕ್ ಬೊಕ್ಕ ಕೋರ್ಟು ಕಚೇರಿಗೆ ಪೋಪುನ ಅವಕಾಶ ಇಪ್ಪುಂಡು. ಆಂಡ ಕೋರ್ಟ್ ಆಪುನ ಈ ಸಂದರ್ಭಡೇ ಈ ಒಂಜಿ ಹೋರಾಟ ಮಲ್ಪುನ ಹಿಡ್ದಾರ ಒಂಜಿ ಸರಿಯಾದ ಸಮಯ ಆವೊಂದುಂಡು ಪಂದ್ ಯಾನ್ ವ್ಯಕ್ತಪಡಿಸವೆ. ಎಂಕುಲು ಉಡುಪಿ ಜಿಲ್ಲೆ ಟ್ಯಾಕ್ಸಿ ಮ್ಯಾನ್ ಅಸೋಸಿಯೇಷನ್ ಪರವಾದ ಈ ಹೋರಾಟಕ್ಕೆ ಬೆಂಬಲ ಸೂಚಿಸವರೆ ಬರ್ತೀನಿ. ಎಂಕಲ ಉಡುಪಿ ಜಿಲ್ಲಾ ಟ್ಯಾಕ್ಸಿ ಮ್ಯಾನ್ ಅಸೋಸಿಯೇಷನ್ ನಡೆದು ಸಂಪೂರ್ಣ ಬೆಂಬಲ ಈ ಹೋರಾಟಕ್ಕೆ ನಿಗಲಿಗೆ ಕೊಡ್ತಿದ್ದಾರೆ. ಎಂಕಲ ಮಾತ್ರ ಸದಸ್ಯರನಗಲಿ ಬೈದ. ಎಂಕಲ ಜಿಲ್ಲೆ ಸುಮಾರು ಎಂಕಲ ನೋಂದಾಯಿತ 4000 ಸದಸ್ಯರನಗಲು ಎಂಕಲ ಇಡೀ ಜಿಲ್ಲೆದ. ಟೋಲುಡು ಹೆಚ್ಚು ಸಮಸ್ಯೆ ಆಪುನು ಟ್ಯಾಕ್ಸಿ ದಗಲೆ ಜನಕ್ಲೇಲ ಆಪುನು. ಜನಕ್ಲೆಗಾಂಡ ಈ ಟೋಲ್ ದಗಲು ಇತ ಈ ಹೆಜಮಾಡಿ ಉಂಟು, ಸುರತ್ಕಲ್ ಇತ್ತಲ್ಲ ಮೂಲ್ದಾದ ಪಂಡ ಪ್ರೈವೇಟ್ ದಗಲೆಗೆ ಒಂಜಿ ಪಾಸ್ ಅನ್ನು ಕೊರ್ಪೇರು ಅಥವಾ ಕೈತೋಲ್ ದಗಲಿಗೆ ಪಾಸ್ ಅನ್ನು ಕೊರ್ಪೇರು. ಆಂಡ ಎಂಕಲ ಟ್ಯಾಕ್ಸಿನಲ್ಲಿ ಕಮರ್ಷಿಯಲ್ ವೆಹಿಕಲ್ಸ್ ಬರ್ಪುಂಡು. ಅಂಚಾದ ಎಂಕಲೆ ಒವ್ವೇ ಪಾಸ್ ಎಲ್ಲ ತಿಕ್ಕುಜಿ. ಅತಿ ಹೆಚ್ಚು ವೆಚ್ಚ ಆಪುನ ಎಂಕಲ ಟ್ಯಾಕ್ಸಿಲೆಗ್ ಬೊಕ್ಕ ಅತಿ ಹೆಚ್ಚು ಸಫರ್ ಆಪುನ ಎಂಕಲ ಪಂಡ ಈ ರಸ್ತೆ ಅಥವಾ ನಮ್ಮ ಈ ರಸ್ತೆಯಲ್ಲಿ ನಮ್ಮ ಟ್ಯಾಕ್ಸಿದಾಗಲೂ ಹೆಚ್ಚು ಉಪಯೋಗ ಆಪುನ ಚಿತ್ರ ಒಂಜಿ ರಸ್ತೆ. ಅಂಚಾದ ಒವ್ವೇ ಟೋಲ್ದ ಸಮಸ್ಯೆ ಲಾಂಡ ಐಕ್ ಹೋರಾಟಕ್ಕೆ ಎಂಕಲ ಟ್ಯಾಕ್ಸಿ ಮ್ಯಾನ್ ಅಸೋಸಿಯೇಷನ್ ಯಾಪಲ ಬೆಂಬಲ ಕೊರ್ದೊಂಬೈತದೆ. ಎಂಕಲ ಮಸ್ತ್ ಐತ ಬಗ್ಗೆ ಸಫರ್ಲಾತ. ಇನಿ ನಮ್ಮ ಸುರತ್ಕಲ್ದ ಟೋಲ್ ಬತ್ತಾಗ ಇಪ್ಪರೆ, ಸುರತ್ಕಲ್ದ ಟೋಲ್ ಗೆಪ್ಪುನ ಬೇಲೆ ಮಲ್ತೇರು. ಆಂಡ ಆ ಟೋಲ್ ಬತ್ತಿನ ದುಡ್ಡು ಸರ್ಕಾರ ದಾದಾಪುಣ ಕೊಂಡ ಜನಪ್ರತಿನಿಧಿಲೇ ಗೊತ್ತಿಪ್ಪುಜಿ. ಅಧಿಕಾರಿಗಳು ಅಗಲ ಲಾಭಕ್ಕೋಸ್ಕರ ಆ ಒಂಜಿ ಟೆಂಡರ್ ಮಲ್ಪನಗ, ರಸ್ತೆ ಮಲ್ಪನಗ ಐಕ್ ಹೂವ ಒಂಜಿ ಫಂಡ್ ಓವರ್ಲ್ಯಾಪ್ ಮಲ್ತದ ಟೋಲ್ ಪಾಡುಡು ಪನ್ಪ ಕಂಡೀಷನ್ ಪಾಡ್ದಿಪ್ಪೆರ್. ಬೊಕ್ಕ ಅವೇನ್ ಮಲ್ಪೊಡ ಅನ್ನೋ ಪರಿಸ್ಥಿತಿ ಬರ್ಪುಂಡು, ಸರ್ಕಾರ ಫೈನಾನ್ಷಿಯಲ್ ಅಬ್ಲಿಗೇಷನ್ಸ್ ಬರ್ಪುಂಡು. ಅಂಚನೆ ಸುರತ್ಕಲ್ದ ಟೋಲ್.